ಹೃದಯದ ಕರೋನರಿ ವೆಸಲ್ ಏನಾದರೂ ಬ್ಲಾಕ್ ಆದರೆ 5 ನಿಮಿಷಕ್ಕೆ ಸತ್ತೋಗುತ್ತೆ. ನೋಡಿ, ರಕ್ತನಾಳ ಹಿಂಗಿರುತ್ತೆ, ಇದರೊಳಗೆ ಡಿಪಾಸಿಟ್ ಆಗುತ್ತೆ. ಅದು ಬ್ಲಾಕ್ ಆದಾಗೆ ಅದು ಹೃದಯಾಘಾತ ಆಗುತ್ತೆ. ಯೂಶಲಿ ಚೆನ್ನಾಗೇ ಇರ್ತಾರೆ, ಇದ್ಕಿದ್ದಂಗೆ ಮೆಟ್ಲತ್ತವಾಗೆ ಎದೆ ನೋವು ಬರುತ್ತೆ. ಎಷ್ಟೋ ಜನ ಅಲ್ಲಿ ನೋವು ಅಂದ್ಕೊಂಡ್ಬಿಡ್ತಾರೆ, ಆ್ಯಕ್ಚುಲಿ ಇದು ಹೃದಯದ ನೋವು. ಅಥವಾ ಲೆಫ್ಟ್ ಶೋಲ್ಡರ್ಗೆ ಹೋಗುತ್ತೆ, ರೇಡಿಯೇಟ್ ಆಗುತ್ತೆ. ನಿಮ್ಮ ಗ್ಯಾಸ್ಟ್ರಿಕ್ ಆಗಿದ್ರು ಕೂಡ ಜಯದೇವಾಗ ಹೋಗಿ ಇಲ್ಲ ಇದು ಬರೀ ಗ್ಯಾಸ್ಟ್ರಿಕ್ ಅಂತ ಅವ್ರು ವಾಪಸ್ ಕಳಿಸಿದ್ರೆ ನಿಮ್ಮ ಪುಣ್ಯ. ನಮಸ್ಕಾರ, Dr Anjanappa. ಹೃದಯದ ಬಗ್ಗೆ ನಿಮಗೆ ಕೆಲವು ಮಾಹಿತಿಗಳು, ಸ್ಪಷ್ಟ ಮಾಹಿತಿಗಳು. ನಾನು ಕಾರ್ಡಿಯಾಲಜಿಸ್ಟ್ ಅಲ್ಲ, ಗ್ಯಾಸ್ಟ್ರೋಎಂಟ್ರಾಲಜಿಸ್ಟು. ಆದರೆ ಹೃದಯದ ಬಗ್ಗೆ ಪ್ರತಿಯೊಬ್ಬ ವೈದ್ಯನಿಗೂ ಪ್ರತಿಯೊಬ್ಬ ಮನುಷ್ಯನಿಗೂ ಗೊತ್ತಿರಬೇಕು. ಅದರೊಳಗಾಗಿ ಈಚೀಚೆಗೆ ಸೆಲೆಬ್ರಿಟಿಗಳು ಹಾರ್ಟ್ ಅಟ್ಯಾಕ್ ಆಗಿ, ಮೊನ್ನೆ ತಾನೇ ಕಾಮಿಡಿ ಕಿಲಾಡಿಗಳ ರಾಕೇಶ್ ಪೂಜೆ ಅವರು ಸತ್ತೋದರು. ಮೊನ್ನೆ ಒಂದು ಚಿಕ್ಕ ಹುಡುಗಿ ಅಮ್ಮ ಟೀಚರ್ ಹತ್ರ ಹೋಮ್ವರ್ಕ್ ತೋರಿಸ್ತಾ ತೋರಿಸ್ತಾ ಕೊಲ್ಯಾಪ್ಸ್ ಆಗಿ ಸತ್ತೋಗುತ್ತೆ. ನಿಮಗೆ ಗಾಬರಿ ಆಗುತ್ತೆ, ಏನು ಈಚೀಚೆಗೆ ಯುವಕರಿಗೆ ಯುವತಿಯರಿಗೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆಯಲ್ಲ, ಯಾಕೆ ಡಾಕ್ಟ್ರೇ ಕಾರಣ ಅಂತ ಕೇಳ್ತಾರೆ. ನೋಡಿ, ನಮ್ಮ ಹೃದಯ ನಮ್ಮ ಎದೆಯ ಎಡಭಾಗದಲ್ಲಿ, ಚೆಸ್ಟ್ ಲೆಫ್ಟ್ ಸೈಡ್ನಲ್ಲಿ ನಮ್ಮ ಮುಷ್ಟಿಯಷ್ಟಿರುತ್ತೆ. ಯಾವ ವ್ಯಕ್ತಿ ಎಷ್ಟು ದಪ್ಪ ಇರ್ತಾನಲ್ಲ ಅವರ ಮುಷ್ಟಿ ಎಷ್ಟು ಹತ್ರ ಇರುತ್ತೆ. ಈ ಹಾರ್ಟ್ ಅಟ್ಯಾಕ್ ಅಂದರೆ ಏನು, ಅದ್ರ ಬಗ್ಗೆ ನಿಮಗೆ ಸ್ಪಷ್ಟ ಮಾಹಿತಿ ಕೊಡ್ತೀನಿ. ನೋಡಿ, ನನ್ನ ಬೆರಳಿಗೆ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ರೆ, ಇವಾಗ ನೋಡಿ ಪಿಂಕ್ ಆಗಿದೆ ನನ್ನ ಬೆರಳು, ಜೀವಂತ ಇದೆ, ಕೆಲಸ ಮಾಡುತ್ತೆ. ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಬಿಟ್ಬಿಟ್ರೆ 4 ಅವರ್ಸ್ ಆದಮೇಲೆ ಇದು ಕಪ್ಪಗಾಗುತ್ತೆ, ಆಕ್ಷನ್ ಹೊರಟೋಗುತ್ತೆ, ಸತ್ತೋಗುತ್ತೆ. ಇದನ್ನು ನಾವು ಗ್ಯಾಂಗ್ರೀನ್ ಅಂತೀವಿ ನಾವು. ಯಾಕೆ ಹಂಗಾಯಿತು ಡಾಕ್ಟ್ರೆ ಅಂದರೆ, ನೋಡಿ, ಇದಕ್ಕೆ 2 ರಕ್ತನಾಳವಿದೆ, ಡಿಜಿಟಲ್ ವೆಸಲ್, ಈ ಕಡೆ ಒಂದು ಈ ಕಡೆ ಒಂದು. ಈ ರಕ್ತನಾಳದಲ್ಲಿ ಗ್ಲೂಕೋಸು ಮತ್ತು ಆಕ್ಸಿಜನ್ ಎರಡು, ಅದು ಭಾಳ ಇಂಪಾರ್ಟೆಂಟ್. ಪ್ರತಿ ಸೆಲ್ಲು ಬದುಕಬೇಕಾದ್ರೆ ಆಹಾರ ಬೇಕು, ಗ್ಲೂಕೋಸ್ ಆ್ಯಂಡ್ ಆಕ್ಸಿಜನ್. ಅದನ್ನು ನಾನು ಬ್ಲಾಕ್ ಮಾಡಿಬಿಟ್ಟ ಅಂದರೆ ಇದಕ್ಕೆ ಆಹಾರ ಸಿಗದಿರ ಸತ್ತೋಗುತ್ತೆ. ಇದು 4 ಅವರ್ಸ್ ತಗೊಳುತ್ತೆ. ಯಾಕೆ ಈ ಮಾತನ್ನು ನಿಮ್ಗೆ ಹೇಳ್ತೀನಿ ಅಂದರೆ, ನಮ್ಮ ದೇಹದಲ್ಲಿ 655 ಸ್ಕೆಲೆಟಲ್ ಮಸಲ್ ಅಂತೀವಿ ನಾವು, ಈ ಮಸಲ್. ಆದರೆ ಹೃದಯದಲ್ಲೂ ಮಸಲ್ ಇರುತ್ತೆ, ಅದನ್ನು ಮಯೋಕಾರ್ಡಿಯಲ್ ಮಸಲ್ ಅಂತೀವಿ. ಅದು ಭಾಳ ಸೆನ್ಸಿಟಿವ್ ಮಸಲ್. ನಮ್ಮ ಹೃದಯಕ್ಕೂ ಬಡ್ಕೋಬೇಕು ಅಂದರೆ ಒಂದು ನಿಮಿಷಕ್ಕೆ 72 ಸಾರಿ ಲಬ್ ಡಬ್ ಲಬ್ ಡಬ್ ಅಂತ ಹಾರ್ಟ್ ಹೊಡ್ಕೊಳ್ಳುತ್ತಲ್ಲ, ಇದಕ್ಕೂ ಆಕ್ಸಿಜನ್ ಬೇಕು, ಗ್ಲೂಕೋಸ್ ಬೇಕು. ಅದು ಎಲ್ಲಿಂದ ಬರುತ್ತೆ? ಈ ಹೃದಯಕ್ಕೆ ನಾನು ಇಲ್ಲಿ ಹೆಂಗೆ ನಿಮಗೆ ಬೆರಳಿನಲ್ಲಿ ಡಿಜಿಟಲ್ ವೆಸಲ್ ಅಂತ ತೋರಿಸಿದ್ನಲ್ಲ, ಅದೇ ರೀತಿಯ ಕರೋನರಿ ವೆಸಲ್ ಅಂತ ಇದೆ. ಆ ಹೃದಯ ಅಲ್ಲೇ ಅಯೋರ್ಟಯಿಂದ ಡೈರೆಕ್ಟಾಗಿ ಬರುತ್ತೆ. ಈ ಕರೋನರಿ ವೆಸಲ್ ಏನಾದರೂ ಬ್ಲಾಕ್ ಆದರೆ, ಯಾಕೆ ಬ್ಲಾಕ್ ಆಗುತ್ತೆ ಅಂತ ಆಮೇಲೆ ನಾನು ಹೇಳ್ತೀನಿ. ಇಲ್ಲಿ ಬ್ಲಾಕ್ ನಾನೇ ಮಾಡಿದೆ, 4 ಅವರ್ಸಿಗೆ ಸತ್ತೋಯ್ತು.
ಹೃದಯದ ಕರೋನರಿ ವೆಸಲ್ ಏನಾದರೂ ಬ್ಲಾಕ್ ಆದರೆ 5 ನಿಮಿಷಕ್ಕೆ ಸತ್ತೋಗುತ್ತೆ ಹಾರ್ಟ್ ಮಸಲ್ಲು. ಯಾಕಂದರೆ ಹಾರ್ಟ್ ಮಸಲ್ ಭಾಳ ಸೆನ್ಸಿಟಿವ್ ಮಸಲ್ಲು. ಹಂಗೆ ಸತ್ತೋಗೋದಕ್ಕೆ ಮೊದಲು ಅದಕ್ಕೆ ಈ ಚೆಸ್ಟ್ ಪೇಯ್ನ್ ಬರುತ್ತಲ್ಲ, ಅದನ್ನು ನಮ್ಮ ಭಾಷೆಯಲ್ಲಿ ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್ ಅಂತೀವಿ. MI ಆಯಿತು ಇವನಿಗೆ ಅಂತೀವಿ. ಅದನ್ನೇ ಜನಸಾಮಾನ್ಯರ ಭಾಷೆಯಲ್ಲಿ ಹಾರ್ಟ್ ಅಟ್ಯಾಕ್ ಆಯಿತು ಅಂತ. ಹಾರ್ಟ್ ಅಟ್ಯಾಕ್ ಆದಾಗ ಏನೆಲ್ಲ ಆಗುತ್ತೆ ಅದನ್ನು ಹೇಳ್ತೀನಿ. ಅದಕ್ಕೆ ಮೊದಲು ಯಾಕೆ ಈ ಬ್ಲಡ್ ವೆಸಲ್ ಬ್ಲಾಕ್ ಆಯಿತು, ಇದು ಭಾಳ ಇಂಪಾರ್ಟೆಂಟು. ತುಂಬ ಜನ ನೀವು ಕೇಳಿರ್ತೀರಿ, ಕೊಲೆಸ್ಟ್ರಾಲ್ ಜಾಸ್ತಿ ಆಗಿತ್ತಂತೆ, ದಪ್ಪ ಇರೋರ್ಗೆ ಆಯ್ತಂತೆ, ಇವೆಲ್ಲ ಕೆಲವು ಫ್ಯಾಮಿಲಿ ಒಳಗೆ ಹಾರ್ಟ್ ಅಟ್ಯಾಕ್ ಜಾಸ್ತಿ ಅಂತೆ. ಈ ಕೊಲೆಸ್ಟ್ರಾಲ್ ಏನಂದರೆ ಲಿಪಿಡ್ಸ್, ನಾವು ತಿನ್ನುವ ಆಹಾರದಲ್ಲಿ ಕೊಬ್ಬಿನ ಅಂಶಗಳು ಜಾಸ್ತಿ ಇದ್ದರೆ ಈ ಕೊಲೆಸ್ಟ್ರಾಲ್, ಅದರಲ್ಲಿ ಕೊಲೆಸ್ಟ್ರಾಲ್ ಅಂದ ತಕ್ಷಣ ಲಿಪಿಡ್ಸ್ ಅಂತೀವಿ ನಾವು. ಅದರಲ್ಲಿ ಎರಡು ವೆರೈಟಿ ಇದೆ, HDL LDL ಅಂತ, high density cholesterol, low density cholesterol ಅಂತೀವಿ. ಒಂದು bad cholesterol, another good cholesterol. ಈ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಒಳಗಡೆ ರಕ್ತನಾಳ ನೋಡಿ, ರಕ್ತನಾಳ ಹಿಂಗಿರುತ್ತೆ, ಇದರೊಳಗೆ ಡಿಪಾಸಿಟ್ ಆಗುತ್ತೆ. ಡಿಪಾಸಿಟ್ ಆದಾಗೆ ಈ ಲೂಮೆನ್ ಕಡಿಮೆ ಆಗ್ತಾ ಹೋಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ. ಒನ್ ಫೈನ್ ಡೇ 90% ಅದು ಬ್ಲಾಕ್ ಆದಾಗೆ ಅದು ಹೃದಯಾಘಾತ ಆಗುತ್ತೆ. ಇನ್ನು ಕೆಲವು ಸಮಯ ಪೂರ್ತಿ ಇದಾಗಿರಲ್ಲ, ಬೇರೆ ಕಡೆಯಿಂದ ಒಂದು ಪ್ಲೇಕ್ ಅಂತ ಬರುತ್ತೆ, ಫಾರಿನ್ ಬಾಡಿ, ಅದು ಬ್ಲಡ್ ಕ್ಲಾಟಿನ ಪ್ಲೇಕ್, ಅದು ಬಂದು ಬ್ಲಡ್ ವೆಸಲ್ಸ್ನ ಕೂತ್ಕೊಬಿಡುತ್ತೆ. ಆಗ ರಕ್ತ ಪರಿಚಲನೆ ಆಗಲ್ಲ. ಇದನ್ನು ನಾವು ಹಾರ್ಟ್ ಅಟ್ಯಾಕ್ ಅನ್ನೋದು. ಇದು ಭಾಳ ಇಂಪಾರ್ಟೆಂಟು. Cordiac arrest ಅಂದರೆ ಏನು? ಈ ಹಾರ್ಟ್ ಅಟ್ಯಾಕಿನ ಲಕ್ಷಣಗಳೇನು? ಯೂಶಲಿ ಚೆನ್ನಾಗೇ ಇರ್ತಾರೆ, ಇದ್ಕಿದ್ದಂಗೆ ಮೆಟ್ಲತ್ತವಾಗೆ ಎದೆ ನೋವು ಬರುತ್ತೆ. ಯಾವ ಮಟ್ಟಕ್ಕೆ ಎದೆ ನೋವು ಇರುತ್ತೆ ಅಂದರೆ, ಅದೇ ಎದೆಯನ್ನು ಯಾರೋ ಮೇಲೆ ಕೂತಿದ್ದಾರೆ ಅನ್ನೋಷ್ಟು ಪೇಯ್ನ್, ಅಥವಾ ಹಗ್ಗ ಹಾಕಿ ಬಿಗೀತಿದ್ದಾರೆ ಅನ್ನೋ ಅಷ್ಟು ಪೇಯ್ನ್ ಇರುತ್ತೆ. ಈ ಪೇಯ್ನು ಎಡಭಾಗದಲ್ಲಿರುತ್ತೆ, ಸಾಲದು ಅಂತ ಆ ನೋವು ರೆಫರ್ ಆಗುತ್ತೆ, ಜಾಗ ಹೋಗ್ಬೋದು. ಎಷ್ಟೋ ಜನ ಅಲ್ಲಿ ನೋವು ಅಂದ್ಕೊಂಡ್ಬಿಡ್ತಾರೆ, ಆ್ಯಕ್ಚುಲಿ ಇದು ಹೃದಯದ ನೋವು, ಅಥವಾ ಲೆಫ್ಟ್ ಶೋಲ್ಡರ್ಗೆ ಹೋಗುತ್ತೆ, ರೇಡಿಯೇಟ್ ಆಗುತ್ತೆ. ಸೊ ಎದೆಯ ನೋವು ಯಾವತ್ತಲೂ ಕೂಡ ದವಡೆಗೆ ಅಥವಾ ಎಡಗಡೆ ಭುಜಕ್ಕೆ ಕರೆದ್ರೆ ಮೋಸ್ಟ್ಲಿ ಹಾರ್ಟ್ ಅಟ್ಯಾಕ್ ಆಗ್ತಿರ್ಬೋದು ಅಂತ. ಹೃದಯಾಘಾತ ಆದಾಗೆ ಸಿವಿಯರ್ ಪೇಯ್ನ್ ಇರುತ್ತೆ, ಶಾಕ್ ಹೋಗ್ತಾರೆ, ಹಣೆ ಮೇಲೆ ಬೆವರು ಬರುತ್ತೆ, ಎಲ್ಲೋ ಒಂದು ಕಡೆ ಗಾಬರಿ ಗಾಬರಿ ಆಗುತ್ತೆ. ಇದು ಹಾರ್ಟ್ ಅಟ್ಯಾಕ್ ಆದ ಲಕ್ಷಣಗಳು. ತುಂಬ ಸ್ವೆಟಿಂಗ್ ಆಗುತ್ತೆ, BP low ಆಗುತ್ತೆ, ಶಾಕ್ ಹೋಗ್ತಾರೆ. ಇದು ಹಾರ್ಟ್ ಅಟ್ಯಾಕ್. ಈ ಲಕ್ಷಣಗಳು ಕಂಡಾಗ ದಯವಿಟ್ಟು ನಿಮ್ಮಲ್ಲಿ ಒಂದು ಮನವಿ, ಸೆಲ್ಫ್ ಮೆಡಿಕೇಷನ್ ಮಾಡ್ಕೊಂಡು ನನಗೆ ಯಾಕೋ ಗ್ಯಾಸ್ಟ್ರಿಕ್ ಆಗದೆ ರ್ಯಾನಿಟಿಡಿನ್ ತೊಗೋತೀನಿ, ಫ್ಯಾಮೋಟಿಡಿನ್ ತೊಗೋತೀನಿ, ಡೈಜಿನ್ ತೊಗೋತೀನಿ ಅಂತ ಕೂಡ್ಕೊಂಡು ಮನೆಯಲ್ಲೇ ಇರಬೇಡಿ.
ಆದಷ್ಟು ನಿಯರೆಸ್ಟ್ ಡಾಕ್ಟ್ರ್ ಹತ್ರ ಹೋದರೆ ಅರ್ಲಿಯೆಸ್ಟ್ ಇನ್ವೆಸ್ಟಿಗೇಷನ್ ಅಂದರೆ ಒಂದು ECG electrocardiogram ಮಾಡಿದರೆ ನಿಮ್ಮ ಹೃದಯದಲ್ಲಿ ಆಗಿರುವಂಥ ಬದಲಾವಣೆಗಳು ಅದರಲ್ಲಿ ಕಾಣುತ್ತೆ. ಆಗ ನೀವು ನಿಯರೆಸ್ಟ್ ಹಾಸ್ಪಿಟ್ಲಿಗೆ ಹೋದರೆ ಅಲ್ಲಿವರೆಗೂ ಬೇಕಾದ್ರೆ ನಿಮಗೆ ಸಬ್ಲಿಂಗ್ವಲ್ ಟ್ಯಾಬ್ಲೆಟ್ಸ್ ಇರುತ್ತೆ, ಅದನ್ನು ಹಾಕ್ಕೋಬೋದು ಅಥವಾ ಆಸ್ಪಿರಿನ್ ಮಾತ್ರೆ ತೊಗೋಬೋದು. ಹಾಸ್ಪಿಟ್ಲಿಗೆ ಹೋದ ತಕ್ಷಣ ಅಂಥ ಪೇಷಂಟಿಗೆ ಆ ಕ್ಲಾಟ್ ಡಿಸಾಲ್ವಿಂಗ್ ಮಾತ್ರೆ ಇರುತ್ತೆ, ಅದನ್ನು ಬೇಕಾದ್ರೆ ಕ್ಲಾಟ್ ಡಿಸಾಲ್ವಿಂಗ್ ಎನ್ಸೈಮ್ಸ್ ಇಂಜೆಕ್ಷನ್ ಇರುತ್ತೆ, ಕೊಟ್ಟು ನಿಮ್ಮ ಕ್ಲಾಟ್ ಡಿಸಾಲ್ವ್ ಮಾಡಿ ನಿಮ್ಮ ಜೀವ ಉಳಿಸ್ಬೋದು. ಇದು ಭಾಳ ಇಂಪಾರ್ಟೆಂಟು. ಸೊ ಅದರ ಜೊತೆಗೆ ಇದನ್ನು ಹಾರ್ಟ್ ಅಟ್ಯಾಕ್ ಅಂತೀವಿ. ಅನೇಕ ಜನರು ಮ್ಯಾಸಿವ್ ಹಾರ್ಟ್ ಅಟ್ಯಾಕ್ ಅಂದರೆ ಎರಡೂ ರಕ್ತನಾಳಗಳು ಅದರ ಬ್ರಾಂಚು ಸರ್ಕಂಫ್ಲೆಕ್ಸ್ ಆರ್ಟ್ರಿ ಅಂತೀವಿ, ಅವು ಮೂರು ಬ್ಲಾಕ್ ಆದರೆ ಮ್ಯಾಸಿವ್ ಹಾರ್ಟ್ ಅಟ್ಯಾಕ್ ಆದರೆ ಹೃದಯಾಘಾತ ಆಗಿ ಸತ್ತೋಗ್ತಾರೆ. ಇನ್ನೊಂದು ಕಂಡೀಷನ್ನ ನಾವು Cordiac arrest ಅಂತೀವಿ. ಇದಕ್ಕೂ ಅದಕ್ಕೂ ವ್ಯತ್ಯಾಸ ಏನಂದರೆ ನಾರ್ಮಲ್ ಹಾರ್ಟು ಇದ್ಕಿದ್ದಂಗೆ ಸ್ಟಾಪ್ ಆಗಿಬಿಡುತ್ತೆ ಫಂಕ್ಷನ್ ಮಾಡೋದು, ಬೀಟ್. ಇದನ್ನು Cordiac arrest ಅಂತೀವಿ. ಯಾಕಾಗುತ್ತೆ? ಸಡನ್ನಾಗಿ ಕೆಟ್ಟ ನ್ಯೂಸ್ ಅಮ್ಮನಿಗೆ ಬರುತ್ತೆ ಅಮೆರಿಕಾದಿಂದ, ಮಗ ಆಕ್ಸಿಡೆಂಟ್ ಆಗಿ ಸತ್ತೋದ ಅಂತ, ಆ ಯಮ್ಮನ ಹೃದಯ ನಿಂತೋಗಬಹುದು. ಸಡನ್ನಾಗಿ ಯಾರೋ ಜಗಳದಲ್ಲಿ ಕಪಾಳ ಕುಡಿತಾರೆ, ಹೃದಯ ನಿಂತೋಗುತ್ತೆ. ಯಾಕಂದರೆ ಈ ನರ್ವು ಆ ನರ್ವು ವೇಗಸ್ ನರ್ವ್ ಅಂತೀವಿ ಒಂದೇ. ಯಾರೋ ಗಂಡು ಮಕ್ಕಳಿಗೆ ಜಗಳ ಆಡೋವಾಗೆ ಅಥವಾ ಕಬಡ್ಡಿ ಆಡೋವಾಗೆ ಅಥವಾ ಕ್ರಿಕೆಟ್ ಆಡೋವಾಗ ಒದಿತಾರೆ ಅಥವಾ ಬಾಲ್ ಬಂದು ಬೀಳುತ್ತೆ. ನಿಮಗೆ ಆಶ್ಚರ್ಯ ಆಗ್ಬೋದು, ಹೆಲ್ಮೆಟ್ ಬರೋದಕ್ಕಿಂತ ಮೊದಲೇ ಟೆಸ್ಟಿಕ್ಯುಲರ್ ಗಾರ್ಡ್ ಬಂದಿತ್ತು ಕ್ರಿಕೆಟ್ನಲ್ಲಿ. ಯಾಕಂದರೆ ಆ ಬೀಜಕ್ಕೇನಾದರೂ ಬಾಲ್ ಹೊಡೆದ್ರೆ Cordiac arrest ಆಗಿ ಸತ್ತೋಗ್ತಾನೆ. ಸೊ ಇವೆಲ್ಲವೂ ಕೂಡ ಕಾರಣಗಳು Cordiac arrest ಅಂತ. ಅದು ವೆರಿ ಇಂಪಾರ್ಟೆಂಟ್. ಇನ್ನೊಂದು ಹಾರ್ಟ್ ಫೇಲ್ಯೂರ್ ಅಂತೀವಿ. ನೋಡಿ, ಹೃದಯ ನಡಿಬೇಕಾದ್ರೆ ಅದಕ್ಕೆ ಎಲೆಕ್ಟ್ರಿಕಲ್ ವೇವ್ ಇರುತ್ತೆ, SA node, L node ಅಂತ ಇರುತ್ತೆ, ಅಲ್ಲಿಂದ ಎಲೆಕ್ಟ್ರಿಕ್ ಆಕ್ಟಿವಿಟಿ ಇರುತ್ತೆ. ಬೈ ಚಾನ್ಸ್ ಈ ಎಲೆಕ್ಟ್ರಿಕ್ ಆಕ್ಟಿವಿಟಿ ಹೆಚ್ಚು ಕಮ್ಮಿ ಆದಾಗೆ ಹಾರ್ಟ್ ಫೇಲ್ಯೂರ್ ಆಗುತ್ತೆ. ಕಂಜೆಸ್ಟಿವ್ ಕಾರ್ಡಿಯಕ್ ಫೇಲ್ಯೂರ್, CCF ಅಂತೀವಿ ನಾವು. ಆ ಟೈಮ್ನ ಪೇಸ್ ಮೇಕರು ಅದೆಲ್ಲ ಹಾಕ್ತೀವಿ. ಅದರಿಂದ ದಯವಿಟ್ಟು ಇದು ಒಂದೇ ಒಂದು ಕನ್ಫ್ಯೂಷನ್ ಏನಂದರೆ, ತುಂಬ ಜನಕ್ಕೆ ಹೃದಯಾಘಾತ ಆದಾಗೆ ಇಲ್ಲ ಡಾಕ್ಟ್ರೇ ನನಗೆ ಗ್ಯಾಸ್ಟ್ರಿಕ್ಕಿಂದ ಆಯಿತು. ಈ ಗ್ಯಾಸ್ಟ್ರಿಕ್ಕಿಗೂ ಹೃದಯಾಘಾತಕ್ಕೆ ಏನು ಸಂಬಂಧ ಅಂದರೆ, ಗ್ಯಾಸ್ಟ್ರೈಟಿಸ್ ಅಂದರೆ ನಮ್ಮ ಹೊಟ್ಟೆಯ ಮೇಲ್ಭಾಗದಲ್ಲಿ ಆಸಿಡ್ ಜಾಸ್ತಿಯಾಗಿ ಆ ಆಸಿಡ್ ಮೇಲೆ ಉಕ್ಕುತ್ತೆ, ಅದನ್ನು ನಾವು ಗರ್ಡ್ ಅಂತೀವಿ, ಗ್ಯಾಸ್ಟ್ರೋ ಈಸೋಫೇಜಿಯಲ್ ರಿಫ್ಲೆಕ್ಸ್ ಡಿಸಾರ್ಡರ್ ಅಂತೀವಿ. ಹಂಗೆ ಹೋದಾಗೆ ಅದು ಹೃದಯದ ಹತ್ರ ಆ ಆಸಿಡ್ ಮೇಲೆ ಹೋದಾಗೆ ನಾವು ರೆಟ್ರೋಸ್ಟೆರ್ನಲ್ ಪೇಯ್ನ್ ಅಂತೀವಿ, ಅಥವಾ ರೆಟ್ರೋಸ್ಟೆರ್ನಲ್, ಸ್ಟೆರ್ನಮ್ ಅಂದರೆ ಈ ಮೂಳೆನ, ಎದೆಯ ಮೂಳೆನ ನಾವು ರೆಟ್ರೋಸ್ ಅಂದರೆ ಅದ್ರ ಹಿಂದೆಗಡೆ ನೋವು. ಎಷ್ಟೋ ಸಾರಿ ನಾವು ಅದನ್ನು ಹಾರ್ಟ್ ಬರ್ನ್ ಅಂತೀವಿ. ಹಾರ್ಟ್ ಏನೂ ಆಗಿರಲ್ಲ, ಆದರೂ ಆ ಪದ ನಾವು ಯೂಸ್ ಮಾಡ್ತೀವಿ. ಅದರಿಂದ ದಯವಿಟ್ಟು ನಿಮ್ಮ ಗ್ಯಾಸ್ಟ್ರಿಕ್ ಆಗಿದ್ದರೂ ಕೂಡ ಜಯದೇವಾಗ ಹೋಗಿ ಇಲ್ಲ ಇದು ಬರೀ ಗ್ಯಾಸ್ಟ್ರಿಕ್ ಅಂತ ಅವ್ರು ವಾಪಸ್ ಕಳಿಸಿದ್ರೆ ನಿಮ್ಮ ಪುಣ್ಯ. ಅಟ್ಲೀಸ್ಟ್ ಒಬ್ಬನಿಗಾದರೂ ಕೂಡ ಅಲ್ಲಿ ಹೋದಾಗ ಇದು ಹಾರ್ಟ್ ಅಟ್ಯಾಕು ಗ್ಯಾಸ್ಟ್ರಿಕ್ ಅಲ್ಲ ಅಂತೇಳಿ ಟ್ರೀಟ್ಮೆಂಟ್ ಆಗಿ ಅವ್ನು ಉಳಿದ್ರೆ ಅದು ಭಾಳ ಮುಖ್ಯ. ಸೊ ಈ ವಿಚಾರನ ತಿಳಿಸ್ಲಿಕ್ಕೆ ನಾನು ನಿಮ್ಮ ಮುಂದೆ ಕೂತ್ಕೊಂಡು ಇಷ್ಟೊಂದು ವಿಚಾರಗಳನ್ನ ಹೃದಯದ ಬಗ್ಗೆ ಹೇಳಿದ್ದೀನಿ. Thank you very much.